ಎಲ್ರಿಗೂ ನಮಸ್ಕಾರ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ವಿಡಿಯೋನ ಪೂರ್ತಿ ನೋಡಿ. ನಮ್ಮ ಚಾನಲ್ ಗುತ್ತಿ ಸಿರಿ ಕಾರ್ಟೂನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.
ಈ ವಿಡಿಯೋ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪಾರ್ಟ್ ಒನ್ ವಿಡಿಯೋ ನೋಡಿಕೊಂಡು ಪಾರ್ಟ್ ಟೂ ವಿಡಿಯೋ ನೋಡಿ, ಕತೆ ನಿಮ್ಗೆ ಅರ್ಥ ಆಗುತ್ತೆ.
ಬನ್ನಿ, ಇವತ್ತಿನ ಕತೆ ಶುರು ಮಾಡುವ. ಅಜ್ಜಿ, ಅಜ್ಜಿ.
ಏನು ಹೇಳೋ?
ಅಜ್ಜಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪಕ್ಕದ ಮನೆ ಸರ್ಸು ಆಂಟಿ ಮಗಳು ಸಿರಿ ಬರ್ತಾಳೆ. ಅವಳು ಮುಂದೆ ನೀ ಸ್ವಲ್ಪ ನನ್ನ ಮೇಲೆ ಆಡ್ಕೊಳ್ಳೋ ಸ್ವಲ್ಪ ಕಡಿಮೆ ಮಾಡಿ. ಬೇಕು ಅಂದರೆ ನೀನು ಹೋದ್ಮೇಲೆ ನಿನ್ನ ಸಮಾಧಿಗೆ ಗ್ರಾನೈಟ್ ಹಾಕ್ಸ್ತೇನೆ.
ಏನು ಮಾತಾಡ್ತಾ ಇದೀಯೋ?
ಹಾಂ ಹಾಂ ಅದಲ್ವೇ ಅಜ್ಜಿ, ನಿನ್ಗೆ ಹೇಗೂ ವಯಸ್ಸಾಯ್ತಲ್ಲ, ಇನ್ನೇನಾದರೂ ಕೊನೆ ಆಸೆ ಇದ್ದರೆ ಈಡೇರಿಸುವ ಅಂತ ಹೇಳಿದೆ ಅಷ್ಟೆ.
ಹಾಯ್ ಕಾರ್ತಿಕ್, ಹೇಗಿದ್ದೀಯಾ?
ಹೇಗಿರ್ತೀನಿ ಸಿರಿ, ನೀನು ಓದ್ಕೊಳ್ಳೋಕೆ ಅಂತ ಸಿಟಿಗೆ ಹೋದಿ, ನಿನ್ನ ನೋಡದೆ ಮಾತಾಡ್ಸ್ದೆ ನನಗೆ ಸರಿ ನಿದ್ರೇನೇ ಇಲ್ಲ ಗೊತ್ತಾ?
ಹೌದಾ ಮೊಮ್ಮಗನೇ? ಮತ್ಯಾರೋ ಮನೇಲಿ ದಿನಾ ಬೆಳಗ್ಗೆ ಹತ್ತು ಗಂಟೆ ತನಕ ಕುಂಭಕರ್ಣನ್ ಥರ ಗೊರಕೆ ಹೊಡಿತಾ ಮಲಗ್ತಾ ಇದ್ದಾರೆ. ಯಾರಂತ ನಿನ್ಗೆ ಗೊತ್ತಾ?
ಅಜ್ಜಿ, ಅಮ್ಮ ಕರಿತಾ ಇದ್ರು, ಒಳಗೋಗು.
ಎರಡು ದಿನದಿಂದ ನನಗೆ ಅವಳಿಗೆ ಮಾತಿಲ್ಲ. ಅವಳು ನಾನು ಕರೆಯೋಲ್ಲ, ಅವಳು ಕರೆದ್ರೂ ನಾನು ಹೋಗಲ್ಲ.
ನೀ ಹೇಗಿದೆಯಾ ಸಿರಿ?
ನಾನು ಸರಿಯಾಗಿ ನಿದ್ರೆ ಮಾಡಲಿಲ್ಲ ಕಾರ್ತಿಕ್.
ಯಾಕೆ, ನನ್ನ ಬಗ್ಗೆ ಆಲೋಚನೆ ಮಾಡ್ತಾನ? ನಾನು ಅಷ್ಟು ನೆನಪಾದ್ನಾ ನಿಂಗೆ?
ಅದಲ್ಲ ಕಾರ್ತಿಕ್, ಎಕ್ಸಾಮ್ ಅಲ್ವಾ, ಓದ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ, ಮತ್ತೆಲ್ ನಿದ್ದೆ?
ಆಹಾಹಾಹಾ, ಓಹೋ.
ಹಾಂ ಸಿರಿ, ನಿನಗೋಸ್ಕರ ಒಂದು ಹಾಡು ಹಾಡ್ಲಾ? ಇವಾಗ ಗಿಟಾರ್ ಚೆನ್ನಾಗಿ ನುಡ್ಸೋದು ಕಲ್ತಿದ್ದೇನೆ.
ಅಯ್ಯೋ ದೇವ್ರೇ, ನನ್ನನ್ನು ಕಾಪಾಡಪ್ಪ, ಇವನು ಮತ್ತೆ ಹಾಡ್ತಾನಂತೆ, ನನ್ನ ಕಾಪಾಡ್ರಿ.
ಅರೆ ಮುದುಕಿ, ಇನ್ನೊಂದು ಸಾರಿ ಮಾತಾಡ್ದೆ ಅಂದರೆ ನಿನ್ನ ಹತ್ರ ಬಂದು ಆ ಎರಡು ಕಿವಿ ಹೋಗೋವರೆಗೂ ಗಿಟಾರ್ ಬಾರಿಸ್ತೇನೆ. ಸಿರಿ, ಹಾಡು ಹೇಳಲಾ?
ಹಾ, ಇವತ್ ಬೇಡ ಕಾರ್ತಿಕ್, ಇನ್ನೊಂದ್ಸಲ ಯಾವಾಗಾದ್ರೂ ಕೇಳ್ತೆ. ಕಾರ್ತಿಕ್, ನಿನ್ಗೊಂದು ಗುಡ್ ನ್ಯೂಸ್, ನನಗೆ I T ಕಂಪ್ನಿಲಿ ಜಾಬ್ ಆಯ್ತು.
Wow, congrats Siri.
Thank you Karthik. ನೀನು ಕೂಡ ಫೇಲ್ ಆಗಿರೋ ಸಬ್ಜೆಕ್ಟ್ನ ಪಾಸ್ ಮಾಡಿ ಸಿಟಿಗೆ ಯಾಕೆ ಬರಬಾರ್ದು?
<laughs> ನಮ್ಮ ಮೊಮ್ಮಗ ಪಾಸ್ ಆಗುದಾ? ಭೂಮಿ ತಿರ್ಗೋದು ನಿಲ್ಸುತ್ತೆ ಅಂದರೆ ನಾನು ನಂಬ್ತೀನಿ, ಆದರೆ ನನ್ನ ಮೊಮ್ಮಗ ಪಾಸ್ ಆಗ್ತಾನೆ ಅನ್ನೋದು ನನಗೆ ನಂಬಿಕೆನೇ ಇಲ್ಲ.
ಏನೇ ಅಜ್ಜಿ, ಫೇಲ್ ಆಗಿರೋ ಎಲ್ಲ ಸಬ್ಜೆಕ್ಟ್ ಒಂದೇ ಸಾರಿ ಪಾಸ್ ಮಾಡಿ ಎಲ್ಲರ ಬಾಯಿ ಮುಚ್ಚಿಸ್ತೇನೆ. ಮೊದಲು ನಿನ್ನ ಬಾಯಿ.
<laughs> ಪಾಸ್ ಆದ್ಮೇಲೆ ನೋಡುವ.
Karthik, exam ಪಾಸಾಗಿ ನಿನ್ನ ಸಿಟಿಗೆ ಬಂದರೆ ಅಲ್ಲೇ ಒಳ್ಳೆ ಜಾಬ್ ಮಾಡ್ತಾ ನಾಲ್ಕು ವರ್ಷ ಇಬ್ಬರು ಜಾಬ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ಮನೆಯವ್ರಿಗೆ ಹೇಳಿ ಮದುವೆ ಆಗುವ ಕಾರ್ತಿಕ್, ಸರಿನಾ?
ಸರಿ ಸಿರಿ, ನೀ ಹೇಗೆ ಹೇಳ್ತೀಯೋ ಹಾಗೆ.
ಹಾ, ಮರ್ತೋದೆ ಕಾರ್ತಿಕ್, ಇತ್ತಗೋ ಬದನೆಕಾಯಿ.
ಇವಾಗ ಬದನೆಕಾಯಿ ಯಾಕೆ ತಂದೆ ಸಿರಿ?
ಅದಲ್ಲ ಕಾರ್ತಿಕ್, ಹಾಗೆ ಸುಮ್ಮನೆ ನಿಮ್ಮ ಮನೆಗೆ ಬಂದರೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಡೌಟ್ ಬರ್ತದೆ, ಅದಕ್ಕೆ ಬದನೆಕಾಯಿ ನಪ ಮಾಡ್ಕೊಂಡು ಬಂದೆ. ಅದಲ್ಲದೆ ನಿನಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ?
ಇಲ್ಲಿ ಯಾರೋ ಬದನೆಕಾಯಿ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ ಅಂದರೂ ತುಂಬ ಇಷ್ಟ ಇರೋರ್ ಥರ ನಾಟಕ ಮಾಡ್ತಾ ಇದ್ದಾರೆ.
ಅಂದ್ರೆ ಕಾರ್ತಿಕ್, ನಿಂಗೆ ಬದನೆಕಾಯಿ ಅಂದ್ರೆ ಇಷ್ಟನೇ ಇಲ್ವಾ? ಮತ್ತವತ್ತು ಬದನೆಕಾಯಿ ಅಂದ್ರೆ ತುಂಬಾ ಇಷ್ಟ, ಪಂಚಪ್ರಾಣ ಅಂದೆ, ದಿನ ಬದನೆಕಾಯಿ ಪಲ್ಯ ಇಲ್ದೆ ರೊಟ್ಟಿನೇ ತಿನ್ನಲ್ಲ ಅಂದಿದ್ದಿ.
ಹಾಂ, ಅಂದರೆ ಸಿರಿ, ಅದು ಏನಂದರೆ
ಅಂದ್ರೆ ನೀನ್ ನನಗೆ ಸುಳ್ಳು ಹೇಳ್ದೆ, ನೀನು ನನಗೆ ಸುಳ್ಳು ಹೇಳ್ದೆ. Let's breakup Karthik, let's breakup Karthik.
ಅದೇನು ಸಿರಿ, ನೀ ಇಲ್ಲಿವರೆಗೂ ನನಗೆ I love ಯೂನೇ ಹೇಳಿಲ್ಲ, ಅವಾಗಲೇ ಬ್ರೇಕಪ್ಪಾ?
ಹಾ ಹೌದಾ? I love you Karthik, I love you so much. ನೀನ್ ನನಗೆ ಬದನೆಕಾಯಿ ಅಂದ್ರೆ ಇಷ್ಟ ಅಂತ ಸುಳ್ಳು ಹೇಳಿದಕ್ಕೆ let's breakup Karthik.
ಅದಲ್ಲ ಸಿರಿ, ಬರೀ ಬದನೆಕಾಯಿ ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಬ್ರೇಕಪ್ಪಾ? ಇದು ಅನ್ಯಾಯ ಸಿರಿ.
ಕಾರ್ತಿಕ್, ಇದು ಬದನೆಕಾಯಿ ಬಗ್ಗೆ ಅಲ್ಲ, ನೀನ್ ನನಗೆ ಸುಳ್ಳು ಹೇಳಿದ ಸಲುವಾಗಿ. Let's breakup, bye.
ಅಯ್ಯಯ್ಯಯ್ಯೋ, ಈ ವಿಡಿಯೋ ಟೈಟಲ್ ಬಂದು ಪಕ್ಕದ ಮನೆ ಹುಡುಗಿ ಅಂತ ಅಲ್ಲ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಇಡಬೇಕಿತ್ತು. ಎಕ್ಸಾಮ್ ಪಾಸ್ ಆಗು ಅಂದ್ಲು, ಸಿಟಿಗೆ ಬಾ ಅಂದ್ಲು, ನಾಲ್ಕು ವರ್ಷ ಸೇರಿ ಜಾಬ್ ಮಾಡುವ ಅಂದ್ಲು, ಅದೊಂದ್ಲು ಇದೊಂದ್ಲು, ಕೊನೆಗೆ ಬ್ರೇಕಪ್ ಅಂತಾನೂ ಹೇಳೋದ್ಲು. ಅಮ್ಮ.
ಆಹಾ, ಓಹ್,
ನಗು ಅಜ್ಜಿ ನಗು, ನನ್ನ ಲವ್ ಹೋಯ್ತು ಅಂತ ನಾ ಬೇಜಾರು ಮಾಡ್ಕೊತಿದ್ರೆ ನೀನು ಆ ಹಾ ಓಹೋ ಅಂತ ನಗ್ತಾ ಇದೀಯಾ?
ಅದಲ್ವೋ?
ಏನಲ್ವೇ, ಎಲ್ಲ ನಿನ್ನಿಂದಲೇ. ನನಗೆ ಬರ್ತಿರೋ ಕೋಪಕ್ಕೆ ಈ ಗಿಟಾರ್ ತಗೊಂಡು ನಿನ್ನ ಮೂಗ್ ಮೇಲೆ ಹೊಡೆಯುವ ಅನ್ನಿಸ್ತಿದೆ.
Aunty, aunty, Savitra aunty ಇಲ್ವಾ?
ಇದ್ದಾರೆ. ಇಷ್ಟಕ್ಕೂ ನೀವ್ಯಾರು?
ನನ್ನ ಹೆಸರು ಐಶ್ವರ್ಯ. ನಾವು ನಿನ್ನೆ ಅಷ್ಟೇ ಪಕ್ಕದ ಮನೆಗೆ ಹೊಸದಾಗಿ ಬಂದ್ವಿ.